ಹಾಯ್ ಹಲೋ, ನಾನಿವತ್ತು ಮಾವಿನ ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ತೇನೆ ಆಯಿತಾ. ಮಾವಿನ ಹಣ್ಣು ಮಂಗಳೂರು ಸೈಡಲ್ಲಿ ಜಾಸ್ತಿ ಸಾಂಬಾರು ಮಾಡ್ತಾರೆ. ನಮ್ಮೂರ ಸೈಡಲ್ಲಿ ಇದಕ್ಕೆ ಕುಕ್ಕುದ ಚಂಡೂರು ಪುಲಿ ಅಂತ ಹೇಳ್ತಾರೆ. ಎಲ್ಲರ ಮನೆಯಲ್ಲಿ ಕೇಳಿದರೆ ಇವಾಗ ಪದಾರ್ಥ ಏನು ಅಂತ ಕೇಳಿದರೆ ಜಾಸ್ತಿಯಾಗಿ ಅದೇ ಹೇಳೋದು. ಮಾವಿನಕಾಯಿ ಸೀಸನ್ ಕೂಡ ಇವಾಗ ಎಲ್ಲರೂ ಕೇಳಿದರೆ ನಮ್ಮ ಮನೆಯಲ್ಲಿ ಕುಕ್ಕುದ ಚಂಡುರ್ಲಿ ಕಜಿಪು ಅಂತ ಹೇಳ್ತಾರೆ. ಅದಕ್ಕೆ ಇವಾಗ ನಾನು ಒಂದ್ಸತಿ ಕುಕ್ಕುದ ಚಂಡುರ್ಲಿ ಮಾಡೋದು ಹೇಗೆ ಅಂತ ನೋಡ್ತೇನೆ. ಕನ್ನಡದಲ್ಲಿ ಹೇಳುದಾದ್ರೆ ಮಾವಿನ ಹಣ್ಣು ಸಾಂಬಾರು ಅಂತ ಹೇಳ್ಬೋದು. ಈ ಸಾಂಬಾರು ಒಂಥರ ಯಾವ ತರ ಅಂದ್ರೆ, ಇವಾಗ ರಸಮಲ್ಲಿ ಯಾವ ತರ ಊಟ ಮಾಡ್ತೀರಾ ಚೆನ್ನಾಗೂ ಊಟ ಸೇರುತ್ತೋ ನಿಮ್ಗೆ ಆ ಸಾಂಬಾರಲ್ಲಿ, ಅದೇ ತರ ಮಾವಿನ ಸಾಂಬಾರಲ್ಲೂ ಕೂಡ ಚೆನ್ನಾಗೂ ಊಟ ಸೇರುತ್ತೆ. ನೀವು ಒಂದ್ಸತಿ ಮಾವಿನ ಸಾಂಬಾರ್ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆದ್ರೆ ಮಾಡಿ. ನಾನು ಫುಲ್ ವಿಡಿಯೋದಲ್ಲಿ ತೋರಿಸ್ತೇನೆ ಯಾವ ತರ ಮಾಡಬೇಕು ಅಂತ. ಸೊ ಇವಾಗ ಸಾಂಬಾರ್ ರೆಡಿ ಮಾಡ್ತಿದ್ದೇನೆ. ನೀವು ಸ್ವಲ್ಪ ಸ್ಟೆಪ್ ಬೈ ಸ್ಟೆಪ್ ನೋಡಿ ಯಾವ ಥರ ಮಾಡೋದಂತ. ಸೊ ನಾನು ಫಸ್ಟು ಒಂದು ಒಂಬತ್ತು ಮಾವಿನ ಹಣ್ಣು ತೆಗೆದುಕೊಂಡಿದ್ದೇನೆ. ಇದಕ್ಕೆ ಚೆನ್ನಾಗಿ ಸ್ವಲ್ಪ ನೀರು ಹಾಕೊಂಡು ತೊಳೆಯಿರಿ, ಸ್ವಲ್ಪ ಮಣ್ಣಿರುತ್ತೆ, ಇವಾಗ ಮಳೆ ಅಲ್ವಾ. ಸೊ ಯಾವುದೇ ಯಾವುದೇ ವಸ್ತಾಗಲಿ ಹೊರಗಡೆಯಿಂದ ತಂದಮೇಲೆ ಸ್ವಲ್ಪ ಕ್ಲೀನಾಗಿ ತೊಳ್ಕೊಬೇಕು. ಚೆನ್ನಾಗಿ ಕ್ಲೀನಾಗಿ ತೊಳೆದಿದ್ದೇನೆ. ಇವಾಗ ಇದನ್ನು ಇದನ್ನು ಕ್ಲೀನಾಗಿ ಕಟ್ ಮಾಡ್ಕೊಬೇಕು. ಅಂದರೆ ಇದನ್ನು ಕಟ್ ಮಾಡಿಲ್ಲ ಅಂದರೆ ಅಷ್ಟು ಟೇಸ್ಟಾಗಿರಲ್ಲ. ಅಂದರೆ ಕಟ್ ಮಾಡಿ ಚೆನ್ನಾಗಿ ಕಟ್ ಮಾಡಿದರೆ ನಿಮಗೆ ಅದನ್ನು ಕೈಯಲ್ಲಿ ಸ್ವಲ್ಪ ಹಿಂಡ್ಬೇಕಾಗುತ್ತೆ. ಅಂದರೆ ಟೇಸ್ಟ್ ಎಲ್ಲ ಎಲ್ಲ ಮಿಕ್ಸ್ ಆಗಬೇಕು. ಅದು ಮಾವಿನಕಾಯಿ ಹಣ್ಣಿರುತ್ತೆ ಒಳಗಡೆ, ಅದನ್ನು ಚೆನ್ನಾಗಿ ರುಬ್ಬಬೇಕಾಗುತ್ತೆ. ಸೊ ಅದಕ್ಕೆ ನಾನು ಚೆನ್ನಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಕಟ್ ಮಾಡ್ಕೊಳ್ಳಿ ಇದೇ ಥರ. ಆಮೇಲೆ ಸ್ವಲ್ಪ ಅದಕ್ಕೆ ಉಪ್ಪು ಹಾಕಿ ರುಚಿಗೆ ತಕ್ಕಂಗೆ, ನೀವೆಷ್ಟು ಮಾವಿನಕಾಯಿ ಹಾಕ್ತೀರ ಅದರಷ್ಟು ಉಪ್ಪು ಹಾಕಿ. ಆಮೇಲೆ ಇದನ್ನು ಸ್ವಲ್ಪ ಹೊತ್ತು ಹಾಗೆ ಇಡಿ. ಅಂದರೆ ಅದಕ್ಕೆ ಸ್ವಲ್ಪ ಉಪ್ಪು ಎಳಿಬೇಕು, ಟೇಸ್ಟ್ ಬರಬೇಕಾದ್ರೆ ಸ್ವಲ್ಪ ಉಪ್ಪು ಎಳಿಬೇಕು. ಆಮೇಲೆ ಈ ಕಡೆ ಒಂದು ನಾನೊಂದು ಜಾರ್ ತಗೊಂಡಿದ್ದೇನೆ, ಅದಕ್ಕೆ ಸ್ವಲ್ಪ ಮೆಣಸಿನ ಹುಡಿ ಹಾಕೊಂಡಿದ್ದೇನೆ. ಆ್ಯಕ್ಚುಲಿ ಇದು ರೆಡ್ ಮೆಣಸು. ನಾವು ಇದನ್ನು ಮೊದಲೇ ಬಿಸಿ ಮಾಡಿಕೊಂಡು ಮನೆಯಲ್ಲಿ ರೆಡಿ ಇಟ್ಟು, ಅದೇ ಯಾವುದೇ ಪದಾರ್ಥಕ್ಕೆ ರೆಡಿ ಮಾಡಿ ಇಟ್ಕೊಂಡಿರ್ತೇವೆ, ಪಟ್ಟ ಅಂತ ಬೇಗ ಮಾಡ್ಕೊಬೋದಲ್ಲ ಸಾಂಬಾರು, ಅದಕ್ಕೋಸ್ಕರ. ಆಮೇಲೆ ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕೊಂಡಿದ್ದೇನೆ. ಇವಾಗ ಅದಕ್ಕೆ ಸ್ವಲ್ಪ ತೆಂಗಿನ ತುರಿ ಕೂಡ ಹಾಕಬೇಕು. ಇವಾಗ ನೋಡಿ, ಇಷ್ಟು ತೆಂಗಿನ ತುರಿ ಹಾಕಿ, ಅಂದರೆ ನಾನು ಒಂದು ತೆಂಗಿನಕಾಯಿಯನ್ನು ಕಟ್ ಮಾಡಿ ಹಾಕಿದ್ದು, ಅಂದರೆ ಕಮ್ಮಿ ಇದೆ ಅಲ್ಲ ಮಾವಿನಕಾಯಿ, ಒಂದು ಅರ್ಧ ಮುಕ್ಕಾಲಷ್ಟು ಹಾಕಿದ್ದೇನೆ ಅಷ್ಟೇ.
ಇದನ್ನು ಸ್ವಲ್ಪ ಚೆನ್ನಾಗಿ ರುಬ್ಬಬೇಕು ನೋಡಿ, ಚೆನ್ನಾಗಿ ರುಬ್ಬಿ ತಂದೆ. ಈ ಥರ ನುಣ್ಣಗೆ ಇರಬೇಕು ರುಬ್ಬಿದ್ದು. ಅದಕ್ಕೆ ಸ್ವಲ್ಪ ನೀರು ಹಾಕಿ ರುಬ್ಬಿ, ಯಾಕಂದರೆ ತುಂಬ ದಪ್ಪ ಆಗುತ್ತೆ. ನಾನು ಮ ಇನ್ನು ಮಿಕ್ಸ್ ಮಾಡಬೇಕಾದ್ರೆ ಸ್ವಲ್ಪ ನೀರು ಹಾಕ್ಲೇಬೇಕಾಗ್ತದೆ, ಯಾಕಂದರೆ ಇದು ದಪ್ಪ ಆಯಿತು. ಸ್ವಲ್ಪ ದಪ್ಪ ಇದ್ದರೆ ಅಷ್ಟು ಚೆನ್ನಾಗಿ ಬರಲ್ಲ, ಸ್ವಲ್ಪ ನುಣ್ಣಗೆ ಇದ್ದು ಸ್ವಲ್ಪ ನೀರು ಹಾಕಿ ತೆಳ್ಳಗೆ ಮಾಡ್ಕೊಬೇಕು. ಸೊ ಇವಾಗ ಒಂದು ಈರುಳ್ಳಿ ತಗೊಂಡಿದ್ದೇನೆ. ಈರುಳ್ಳಿಯನ್ನು ಒಂದು ಈರುಳ್ಳಿ ಸಾಕು. ಆ ಈರುಳ್ಳಿ ಚೆನ್ನಾಗಿ ಕಟ್ ಮಾಡ್ಕೊಂಡು ಇದು ಹಣ್ಣಿನ ಮೇಲೆ ಹಾಕೊಬೇಕು. ಆಮೇಲೆ ಕೈಯಲ್ಲೇ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಬೇಕು. ಇವಾಗ ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ ನೋಡಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಂದ್ರೆ ಈ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಎಳಿಬೇಕು ಇದಕ್ಕೆ. ಇನ್ನು ಟೇಸ್ಟ್ ಮಾಡಿಲ್ಲ ಅಲ್ವಾ, ನೋಡುವ ಫೈನಲ್ ಹೆಂಗಾಗುತ್ತೆ ಅಂತ ನೋಡುವ. ಇವಾಗ ಈ ಯಾವ ನಾನು ಕ ರುಬ್ಬಿಟ್ಟಂಥ ಇದು ಮೆಣಸಿನ ಹುಡಿ ಎಲ್ಲ ಇತ್ತಲ್ಲ, ಸಾಂಬಾರು ಥರ ಮಾಡಿದ್ದೆ ಅಲ್ವಾ, ಸೊ ಇದನ್ನು ಇದಕ್ಕೆ ಹಾಕೊಂಡಿದ್ದೇನೆ. ಆಮೇಲೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇವಾಗ ರೆಡಿ ಆಯಿತು, ಎಲ್ಲ ಫೈನಲ್ ಆಗಿ ರೆಡಿ ಆಯಿತು. ಇದು ಸ್ವಲ್ಪ ಹೊತ್ತು ಕೋಲ್ಡ್ ಮಾಡೋಕೆ ಇಡ್ತೇನೆ ನಾನು. ಸಾಂಬಾರು ಇದು ಸ್ವಲ್ಪ ಕೋಲ್ಡ್ ಆದರೆ ಚೆನ್ನಾಗಿ, ಯಾಕಂದರೆ ಸೆಕೆ ಇದೆಲ್ಲ ತುಂಬ, ಕೋಲ್ಡ್ ಮಾಡಿ ತಿನ್ಕೊಂಡ್ರೆ ನನಗೆ ಇಷ್ಟ ಆಗುತ್ತೆ. ಅದಕ್ಕೆ ನಾನು ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ ಇಡ್ತೀನಿ ಸ್ವಲ್ಪ ಹೊತ್ತು.
Twenty minutes later, one hour later.
ಇವಾಗ ನಮ್ಮ ಅಕ್ಕನ ಮಗಳಿಗೆ ಹಸಿವಾಗ್ತಿದೆ ಅಂತೆ, ಅದಕ್ಕೆ ಇವಾಗ ಮತ್ತೆ ಊಟ ಮಾಡೋಕ್ಕೆಲ್ಲ ರೆಡಿ ಆದ್ವಿ. ಇವಾಗೇನು ಊಟ ಮಾಡೋದು, ಹಸಿವಾಗ್ತಿದೆ ಜೋರಾಗಿ. ಹೇಗಿದೆ ಟೇಸ್ಟು ಅಂತ ನಮ್ಮ ಮಗುವಲ್ಲಿ ಕೇಳ್ತೇನೆ, ಯಾವ ಥರ ಟೇಸ್ಟ್ ಇದೆ ಅಂತ.
Chicken.
Finally ನಾನು ಮಾಡಿದ್ದು ಸಾಂಬಾರು ತುಂಬ ಚೆನ್ನಾಗಿದೆ ಅಂತೆ. ನಾನು ತಿಂದೆ, ತುಂಬ ಚೆನ್ನಾಗಿತ್ತು. ನೀವು ಒಂದ್ಸತಿ ಟ್ರೈ ಮಾಡಿ ಈ ಥರ ಸಾಂಬಾರು ಮಾಡಲಿಕ್ಕೆ, ತುಂಬ ಚೆನ್ನಾಗಿದೆ. ಈ ಥರ ಸಾಂಬಾರು ಎಲ್ರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೂ ಈ ಥರ ಸಾಂಬಾರು ಬೇಕಿದ್ರೆ ನೀವು ಒಂದ್ಸತಿ ಮಾವಿನ ಹಣ್ಣು ತಂದು ಟ್ರೈ ಮಾಡಿ. ಮತ್ತೆ ವಿಡಿಯೋದಲ್ಲಿ ಸಿಗುವ. Thank you so much.